ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel S S fashion tech. Friends, ಇವತ್ತಿನ ವಿಡಿಯೋದಲ್ಲೂ ಕೂಡ ಒಂದು ಬ್ಯೂಟಿಫುಲ್ ಆಗಿರುವಂಥ ಬೋಟ್ ನೆಕ್ ಡಿಸೈನು, ಸಿಂಪಲ್ ಆಗಿರುವಂಥದ್ದು, ಕಟಿಂಗ್ ಮಾಡಿ ಬೇಗ ಹೊಲಿಬೋದು. ಸೊ ಯಾವ ಥರ ಡಿಸೈನು ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ಒಂದು ಬ್ಲೌಸು ಏನು ಬೋಟ್ ನೆಕ್ ಇಲ್ಲಿ ಬರುತ್ತೆ. ಮತ್ತು ಈ ಡಿಸೈನ್ ಏನಿದೆ ಇಲ್ಲಿ ಈ ರೀತಿ ಕರ್ವಿಂಗ್ ಇರುವಂಥ ಒಂದು ಡಿಸೈನು. ಸೊ ಇದಕ್ಕೆ ನಾನು ಕ್ಯಾನ್ವಾಸ್ ಉಪಯೋಗಿಸ್ತಾ ಇದ್ದೀನಿ, ಯಾಕಂದರೆ ಈ ರೀತಿ ಡಿಸೈನ್ ಬಂದಾಗ ಅದು ಮೇಲೆ ಎದ್ದೇಳೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದು ಗುಬ್ಬಿ ತೋಳಿರುವಂಥದ್ದು ಈ ಥರ ಒಂದು ಪ್ಯಾಟರ್ನು ಹೊಲಿಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ಈ ಒಂದು ಡಿಸೈನ್ ಏನಿದೆ ಇದನ್ನು ಕಟಿಂಗ್ ಮಾಡಿ ಹೊಲಿಯೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಆಲ್ರೆಡಿ ಮೆಜರ್ಮೆಂಟ್ ಪ್ರಕಾರ ಇದೊಂದು ಏನಿದೆ ಬ್ಯಾಕ್ ಸೈಡು ಕಟಿಂಗ್ ಮಾಡ್ಕೊಂಡಿದ್ದೀನಿ. Front side V neck shape ಬರುತ್ತೆ, ಬ್ಯಾಕ್ ಸೈಡು ಈ ತೋರಿಸಿದ್ನಲ್ಲ ಆ ಥರ ಒಂದು ಡಿಸೈನ್ ಬರುತ್ತೆ ಫ್ರೆಂಡ್ಸ್. ಬನ್ನಿ ಅದನ್ನು ಮಾರ್ಕಿಂಗ್ ಮಾಡಿ ಕಟಿಂಗ್ ಮಾಡಿ ಹೊಲಿಯೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಫಸ್ಟು ನಾವು ಇದು ಫ್ರಂಟ್ ಸೈಡ್ ಏನಿದೆ ಅದನ್ನು ಇಟ್ಬಿಟ್ಟು ಮಾರ್ಕ್ ಮಾಡ್ಕೊಳ್ಳೋಣ. ಶೋಲ್ಡರ್ ಮುಂದ್ಗಡೆ ವಿ ನೆಕ್ ಶೇಪ್ ಏನಿದೆ ಅದನ್ನು ನಾವಿಲ್ಲಿ ಇಟ್ಬಿಟ್ಟು ಮಾರ್ಕಿಂಗ್ ಮಾಡ್ಕೋಬೇಕು. ಸೊ ಇದು ಏನಿದೆ ಜಾಯಿಂಟ್ ಮಾಡ್ಬೇಕಾದ್ರೆ ಈಕ್ವಲ್ ಆಗಿ ಬರಬೇಕು, ಇಲ್ಲ ಅಂದರೆ ಅದು ಜಾಯಿಂಟ್ ಮಾಡ್ಬೇಕಾದ್ರೆ ಅನ್ಈಕ್ವಲ್ ಆದರೆ ಅದು ಸರಿಯಾಗಲ್ಲ ಜಾಯಿಂಟ್ ಮಾಡೋಕ್ಕೆ. ಸೊ ನೋಡಿ, ಈಗ ಇಲ್ಲಿ ಒಂದು ನೆಕ್ ಬಿಡ್ತು ಐದು ಕಾಲು ಬಂದಿದೆ. ಸೊ ಈಗ ನಾವು ಫಸ್ಟು ಡೀಪನ್ನು ಇಡೋಣ. ಡೀಪ್ ಬಂದು ಇಲ್ಲಿ ಎರಡೂವರೆ ಇಡ್ತಾ ಇದ್ದೀನಿ. ಇದು ಕೂಡ ಕುತ್ತಿಗೆಗೆ ಹತ್ತಾ ಇರೋ ರೀತಿ ಬರುತ್ತೆ. ಬೇಕಂದರೆ ನೀವು ಎರಡು ಇಂಚ್ ಇಟ್ಟರು ಸಾಕಾಗುತ್ತೆ. ನಾನಿಲ್ಲಿ ಎರಡೂವರೆ ಇಂಚು ಇಡ್ತಾ ಇದ್ದೀನಿ. ಸೊ ಇಲ್ಲಿಂದ ಐದು ಕಾಲು ಮಾರ್ಕ್ ಮಾಡ್ಕೊಳ್ಳಿ. ಕೆಳಗಡೆ ಈ ಎರಡು ಡಾಟ್ ಏನಿದೆ ಇದನ್ನು ನಾವು ಸೇರಿಸ್ಬೇಕು. ಸೇರಿಸಿದ ನಂತರ ಬೋಟ್ ನೆಕ್ ಶೇಪ್ ಏನಿದೆ ಅದನ್ನು ನೀಟಾಗಿ ಮಾರ್ಕಿಂಗ್ ಮಾಡ್ಕೋಬೇಕು ಫ್ರೆಂಡ್ಸ್. ಸೊ ಈಗ ಇಲ್ಲಿ ನೀವು ಗ್ಯಾಪ್ ಎಷ್ಟು ಬೇಕೋ ಅಷ್ಟು ನೋಡ್ಕೋಬೇಕು. ನಾನಿಲ್ಲಿ ಎರಡು ಇಂಚು ಇಡ್ತಾ ಇದ್ದೀನಿ, ಯಾಕಂದರೆ ಇಲ್ಲಿ ಒಂದು ಕಾಲು ಇಂಚು ಇಲ್ಲಿ ಒಂದು ಕಾಲು ಇಂಚು ಹೋದರೆ ಇಷ್ಟು ಪಟ್ಟಿ ನಿಮಗೆ ಸಿಗುತ್ತೆ. ಮತ್ತು ನೆಕ್ ಡೀಪ್ ಏನಿದೆ ಅದನ್ನು ಹನ್ನೊಂದು ಇಂಚುವರೆಗೂ ಇಟ್ಟರೆ ಸಾಕಾಗತ್ತೆ. ಇಲ್ಲೂ ಕೂಡ ಇಲ್ಲಿ ಡೀಪು ಬ್ರಾಡ್ ಎಷ್ಟು ಬರುತ್ತೆ ಅವ್ರದ್ದು ನೋಡ್ಕೊಳ್ಳಿ. ನಿಮಗೆ ಬ್ರಾಡ್ ಎಷ್ಟು ಇಡಬೇಕು ಅಂತ ಅನಿಸುತ್ತೆ ಅಷ್ಟು ಇಡಿ. ನಾನಿಲ್ಲಿ ಮೂರು ಕಾಲು ಇಡ್ತಾ ಇದ್ದೀನಿ. ಸೊ ಇಲ್ಲೂ ಕೂಡ ಮೂರು ಕಾಲನ್ನು ಮಾರ್ಕ್ ಮಾಡ್ಕೋಬೇಕು. ಮೂರು ಕಾಲು ಮೂರುವರೆವರೆಗೂ ನೀವು ತೆಗಿಬೋದು. ಇಲ್ಲಿ ನೋಡ್ಕೋಬೇಕು ಡಿಸೈನು ಆ ಥರ ಎಷ್ಟು ಬರುತ್ತೆ ಅಂತ ನೋಡ್ಕೊಂಡು ಬೇಕಿದ್ರೆ ನೀವು ಬ್ರಾಡ್ ಅನ್ನೋದನ್ನು ಮಾಡ್ಕೊ ಜಾಸ್ತಿ ಮಾಡ್ಕೋಬೋದು. ಸೊ ಇಲ್ಲೊಂದು ಸ್ಟ್ರೈಟ್ ಲೈನನ್ನು ಹಾಕೋಬೇಕು. ಸೊ ಇವಾಗ ನಾವು ಈ ಒಂದು ಏನಿದೆ ಇದನ್ನು ಕರೆಕ್ಟಾಗಿ ಡಿವೈಡ್ ಮಾಡ್ಕೊಳ್ಳೋಣ.
ಮೂರುವರೆ ಇಟ್ಟಿದ್ದೀನಿ. ಮೂರುವರೆಯಲ್ಲಿ ಇದು ಮಿಡ್ ಪಾಯಿಂಟ್ ಏನಿದೆ ಅದನ್ನು ಮಾರ್ಕ್ ಮಾಡ್ಕೋಬೇಕು. ಸೊ ಇವಾಗ ಇಲ್ಲಿ ಒಂದು ಕಾಲು ಇಂಚ್ವರೆಗೂ ನೀವು ಶೇಪ್ ಅನ್ನೋದನ್ನು ತೆಗಿಬೋದು. ಸೊ ಇಲ್ಲಿಂದ ಒಂದು ಹಾಫ್ ಇಂಚ್ ಇಟ್ಕೊಳ್ಳೋದು, ಯಾಕಂದರೆ ಇಲ್ಲಿ ಮಡ್ಚ್ ಹೊಲಿಬೇಕಾದ್ರೆ ಹೋಗುತ್ತೆ. ಸೊ ಇಲ್ಲೂ ಕೂಡ ಹಾಫ್ ಇಂಚು. ಸೊ ಇದು ಶೇಪ್ ಏನಿದೆ ಇದನ್ನು ನೀಟಾಗಿ ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ಸೊ ಇದೇ ರೀತಿ ಸೇಮ್ ಇಲ್ಲೂ ಕೂಡ ಮಾರ್ಕಿಂಗ್ ಅನ್ನೋದನ್ನು ಮಾಡ್ಕೋಬೇಕು. ಎರಡು ಸೇಮು ಇದೆ, ಈ ಕಡೆ ಎರಡು ಈ ಕಡೆ ಎರಡು ಬರುತ್ತೆ. ಸೊ ನಾಲ್ಕು ನಿಮಗೆ ಈ ಥರ ಸಿಗುತ್ತೆ ಫ್ರೆಂಡ್ಸ್. ಸೊ ಇದು ಏನಿದೆ ನಾವು ಕ್ಯಾನ್ವಾಸ್ ಹಾಕಿ ಹೊಲಿಬೇಕಾಗುತ್ತೆ. ಫಸ್ಟು ನಾವು ಇದನ್ನು ಕಟ್ ಮಾಡ್ಕೊಳ್ಳೋಣ. ಕೆಳಗಡೆ ರೌಂಡ್ ಶೇಪ್ ಬರುತ್ತೆ. ಸೊ ಈ ರೀತಿ ರೌಂಡ್ ಶೇಪ್ ಬರುತ್ತೆ. ಸೊ ನೀವು ಬೇಕು ಅಂದರೆ ಇಲ್ಲಿಂದ ಇನ್ನೂ ಚೂಪಾಗಿ ಬರೋ ರೀತಿನೂ ಮಾಡ್ಕೋಬೋದು ಈ ರೀತಿ. ಸೊ ಈ ರೀತಿ ಚೂಪಾಗಿದ್ರೆ ಚೆನ್ನಾಗಿರುತ್ತೆ. ಸೊ ಇದು ಬ್ರಾಡ್ ಬೇಡ ಅಂದರೆ ಈ ರೀತಿ ಇಟ್ಕೋಬೋದು. ಸೊ ಇದು ಬಂದು ಮೇನ್ ಕ್ಲಾತು. ಈ ಮೇನ್ ಕ್ಲಾತ್ ಈ ರೀತಿ ಇದೆ. ನಾನೀಗ ಕಟಿಂಗ್ ಮಾಡ್ಕೊತಾ ಇದ್ದೀನಿ. ಕೆಳ ಮೇಲೆ ಕಾಲು ಇಂಚು ಬಿಟ್ಬಿಟ್ಟು ಇಲ್ಲಿ ಬೋಟ್ ನೆಕ್ ಏನಿದೆ ಅದನ್ನು ಮಾರ್ಕಿಂಗ್ ಮಾಡಿರೋ ಪ್ರಕಾರನೇ ಕಟ್ಟಿಂಗ್ ಮಾಡ್ಕೋಬೇಕು. ಸೊ ಈಗ ಈ ಡಿಸೈನ್ ಏನಿದೆ ಇದನ್ನು ನಾವು ಶೇಪ್ ಬರೋ ರೀತಿ ನೀಟಾಗಿ ನಿಧಾನವಾಗಿ ಕಟ್ ಮಾಡ್ಕೊಳ್ಳೋಣ. ಇದು ಅಷ್ಟೇ. ನೋಡಿ, ಈ ರೀತಿ ಕಟಿಂಗ್ ಮಾಡ್ಕೊಬೇಕು. ನೆಕ್ಸ್ಟು ಇದೇನಿದೆ ಚೂಪು ಇರಬೇಕಿದು. ನೋಡಿ ಫ್ರೆಂಡ್ಸ್, ಈ ರೀತಿ ರೆಡಿಯಾಗಿದೆ. ನಾನಿಲ್ಲಿ ಕ್ಯಾನ್ವಾಸ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದೇನಿದೆ ಅರ್ಧ ಫೋಲ್ಡ್ ಮಾಡಿಕೊಂಡು ಇದಿಷ್ಟು ಏನಿದೆ ಇಷ್ಟು ಆಗೋ ರೀತಿ ನೀವು ಒಂದು ಸ್ಕ್ವೇರ್ ಪೀಸನ್ನು ತೊಗೋಬೇಕಾ. ಈ ರೀತಿ ಪೀಸು ತೊಗೊಂಡ್ಬಿಟ್ಟು ಸೊ ಇದೇನಿದೆ ಇದನ್ನು ನಾವು ಈ ಡಿಸೈನ್ನು ಓಪನ್ ಮಾಡ್ಕೊಂಡ್ಬಿಟ್ಟು ನಾವು ಇಟ್ಟು ಹೊಲ್ಕೋಬೇಕು ಫಸ್ಟು. ಆಮೇಲೆ ಅದೇ ಶೇಪಿಗೆ ಹೊಲ್ಕೋಬೇಕಾಗತ್ತೆ. ಸೊ ಇದನ್ನು ನಾವು ನೀಟಾಗಿ ಸೆಟ್ ಮಾಡಿಕೊಂಡು ಈ ರೀತಿ ಇಟ್ಕೋಬೇಕು. ಇಲ್ಲಿ ಏನಿದೆ ಡಿಸೈನ್ ಇದ್ರ ಮೇಲೆ ಹೊಲಿಗೆ ಅನ್ನೋದನ್ನು ಹಾಕೋಬೇಕು ಫ್ರೆಂಡ್ಸ್. ಆಮೇಲೆ ನಾವು ಸುತ್ತಲೂ ಎಷ್ಟು ಬೇಕೋ ಅಷ್ಟು ಗ್ಯಾಪ್ ಇಟ್ಕೊಂಡು ಕಟ್ ಮಾಡ್ಕೋಬೇಕು. ನಾನೀಗ ಇದನ್ನು ಪಿನ್ ಮಾಡ್ಕೊಂಡ್ಬಿಡ್ತೀನಿ.
ನಾನೀಗ ಸುತ್ತಲೂ ಪಿನ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆ ಇಲ್ಲಿ ಕಾರ್ನರಲ್ಲಿ ನಾನು ಹೊಲಿಗೆನ ಹಾಕೊತೀನಿ. ಕಿನಾರಿ ಸ್ಟಿಚಿಂಗ್ ಹಾಕ್ಕೊಂಡ್ರೆ ಬೆಸ್ಟ್ ಇದಕ್ಕೆ. ಆ ಡಿಸೈನ್ ಏನಿದೆ ಲೈನಿಂಗ್ ಕಟ್ಟಿಂಗು ಅದೇ ಪ್ರಕಾರ ಕಟ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ನಿಮಗೆ ಸುತ್ತಲೂ ಕಟ್ ಮಾಡಿಬಿಟ್ಟು ಆಮೇಲೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇದು ಈ ರೀತಿ ಕಟಿಂಗ್ ಮಾಡ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ನಾವು ಫಸ್ಟು ಇದು ಏನಿದೆ ಇಲ್ಲಿ ನಿಮಗೆ ಎಷ್ಟು ಗ್ಯಾಪ್ ಬೇಕೋ ಅಷ್ಟು ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ಆಮೇಲೆ ಮೇನ್ ಕ್ಲಾತ್ಗೆ ಹಚ್ಬೇಕಾಗುತ್ತೆ. ಸೊ ನಾನಿಲ್ಲಿ ಒಂದು ಅರ್ಧ ಇಂಚಷ್ಟು ಗ್ಯಾಪ್ ಇಡ್ತಾ ಇದ್ದೀನಿ, ಸಾಕಾಗತ್ತೆ. ಇಲ್ಲೂ ಅಷ್ಟೇ ಒಂದು ಮುಕ್ಕಾಲು ಇಂಚು ಅರ್ಧ ಇಂಚು ಇಟ್ಟರೆ ಸಾಕು. ಅದು ಯಾವ ಶೇಪ್ ಇದೆ ಅದೇ ಶೇಪಿಗೆ ನೀವು ಕಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಇದು ರೆಡಿಯಾಗಿದೆ. ಸೊ ಈಗ ಈ ತುದಿ ಏನಿದೆ ಇಲ್ಲೂ ಕೂಡ ಒಂದು ಹೊಲಿಗೆ ಅನ್ನೋದನ್ನು ಹಾಕೋಬೇಕು. ಸುತ್ತಲೂ ಹೊಲಿಗೆನ ಹಾಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಮೇನ್ ಕ್ಲಾತಿಗೆ ಅಟ್ಯಾಚ್ ಮಾಡೋದಷ್ಟೇ.
ಈ ಮೇನ್ ಕ್ಲಾತ್ ಏನಿದೆ ಇದನ್ನು ಉಲ್ಟಾ ಸೀದಾ ನೋಡ್ಕೋಬೇಕು, ಸೀದಾನ ಮೇಲೆ ಇಟ್ಕೋಬೇಕು. ಮತ್ತು ಇದು ಈ ಪೇಪರ್ ಏನಿದೆ ಇದು ಮೇಲ್ ಕಾಣಂಗೆ ಇರಲಿ ಫ್ರೆಂಡ್ಸ್, ಯಾಕಂದರೆ ಇದು ಒಳಗಡೆ ಹೋಗುತ್ತೆ, ಆಮೇಲೆ ಉಲ್ಟಾ ಮಾಡಿದಾಗ ಒಳಗಡೆ ಹೋಗಬೇಕು. ಸೊ ಇದನ್ನು ನಾನೀಗ ನೀಟಾಗಿ ಸೆಟ್ ಮಾಡಿಕೊಂಡು ಬರ್ತೀನಿ. ನೋಡಿ ಫ್ರೆಂಡ್ಸ್, ನಾನೀಗ ಸುತ್ತಲೂ ಪಿನ್ನನ್ನು ಹಾಕ್ಕೊಂಡಿದ್ದೀನಿ. ಈಗ ಇಲ್ಲಿ ಕಾಲು ಇಂಚು ಗ್ಯಾಪಲ್ಲಿ ಈ ಡಿಸೈನ್ ಏನಿದೆ ಅದೇ ರೀತಿ ಹೊಲಿತಾ ಹೋಗ್ಬೇಕು.
ನಾನೀಗ ಕಾಲು ಇಂಚು ಗ್ಯಾಪಲ್ಲಿ ಸುತ್ತಲೂ ಹೊಲಿಗೆ ಅನ್ನೋದನ್ನು ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಯಾವಾಗಲೂ ಅಷ್ಟೇ ಡಿಸೈನ್ ಯಾವುದೇ ಹೊಲಿಬೇಕಾದರೂ ಕಾಲು ಇಂಚು ಗ್ಯಾಪಲ್ಲಿ ನೀವು ಏನು, ನಾನು ಒಂದು ಮೆಥಡ್ ಹೇಳ್ಕೊಟ್ಟಿದ್ದೀನಿ, ಫೂಟ್ ಎಡ್ಜು ಮತ್ತು ಲೈನಿಂಗ್ ಎಡ್ಜು ಏನಿದೆ ಸಮವಾಗಿ ಬಂದರೆ ನಿಮಗೆ ಕಾಲು ಇಂಚು ಗ್ಯಾಪು ಸಿಗತ್ತೆ ಅಂತ. ಯಾಕೆ ಅಂದರೆ ಪ್ರತಿ ವಿಡಿಯೋದಲ್ಲೂ ಈ ಒಂದು ಟಿಪ್ಸ್ ಹೇಳ್ತಾ ಇರ್ತೀನಿ. ಅಂದರೆ ಕೆಲವರು ಹೊಸಬ್ರು ಈ ಒಂದು ವಿಡಿಯೋ ನೋಡ್ತಾ ಇದ್ದರೆ ಅವ್ರಿಗೂ ಗೊತ್ತಾಗಲಿ ಅಂತ ಹೇಳ್ತಾ ಇದ್ದೀನಿ. ಸೊ ನೋಡಿ, ಆ ಡಿಸೈನ್ ಏನಿದೆ ಅದು ಕೂಡ ಕಾಲು ಇಂಚು ಗ್ಯಾಪಲ್ಲಿ ಕರೆಕ್ಟಾಗಿ ಹೊಲಿಬೇಕು. ಆ ಡಿಸೈನ್ ಯಾವ ಶೇಪ್ ಇದೆ ಅದೇ ಶೇಪಲ್ಲೇ ನೀವು ಕಾಲು ಇಂಚು ಗ್ಯಾಪಲ್ಲೂ ಆ ಥ್ರೆಡ್ ಸ್ಟಿಚಿಂಗ್ ಏನಿದೆ ಅದು ಕೂಡ ಸೇಮ್ ಕಾಲು ಇಂಚು ಗ್ಯಾಪಲ್ಲೇ ಬಂದಿರಬೇಕು. ಆವಾಗ ತಿರುಗಿಸಿ ಹೊಲಿದಾಗ ಅದು ಡಿಸೈನ್ ಏನಿದೆ ಪರ್ಫೆಕ್ಟಾಗಿ ನಿಮಗೆ ಚೆನ್ನಾಗಿ ಕಾಣೋ ರೀತಿ ಬರುತ್ತೆ ಫ್ರೆಂಡ್ಸ್. ಹಾಗಾಗಿ ಈ ಸ್ಟಿಚಿಂಗ್ ಏನಿದೆ ಕಾಲು ಇಂಚು ಗ್ಯಾಪು ಅದು ತುಂಬ ಇಂಪಾರ್ಟೆಂಟು ಡಿಸೈನ್ ಹೊಲಿಬೇಕಾರೆ. ನೋಡಿ ಈಗ ಆಯಿತು. ಈಗ ಮೇನ್ ಕ್ಲಾತ್ ಏನಿದೆ ಅದನ್ನು ನಾವು ಕಟ್ ಮಾಡ್ಕೋಬೇಕು.
ಈಗ ಇಲ್ಲಿ ಮಧ್ಯ ಏನಿದೆ ಕಟ್ ಮಾಡ್ಕೋಬೇಕು.
ಸೊ ಈ ಮೇನ್ ಕ್ಲಾತು ಯಾವ ಲೈನಿಂಗ್ ಯಾವ ಶೇಪ್ ಇದೆ ಅದೇ ಶೇಪಿಗೆ ನಾನಿಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಪ್ರತಿಯೊಂದು ಶೇಪ್ ಯಾವುದೇ ಕಟ್ ಮಾಡಿದರೂ ಕೂಡ ಇದೇ ಮೆಥಡಲ್ಲೇ ಫಾಲೋ ಮಾಡಿ. ಅದು ಯಾವ ಶೇಪ್ ಇರುತ್ತೋ ಅದೇ ಶೇಪಲ್ಲೇ ನಾವು ಕಟ್ ಮಾಡ್ಕೋಬೇಕು. ಆಮೇಲೆ ಇನ್ನೊಂದು ಫ್ರೆಂಡ್ಸ್, ಯಾರಾದರೂ ಹೊಸದಾಗಿ ವೀಡಿಯೋ ನೋಡ್ತಾ ಇದ್ದರೆ ಸ್ಕಿಪ್ ಮಾಡದೆ ವೀಡಿಯೋಸ್ನ ನೋಡಬೇಕು, ಯಾಕಂದರೆ ಅಲ್ಲಲ್ಲೇ ಟಿಪ್ಸ್ಗಳನ್ನು ನಾವು ಹೇಳ್ತಾ ಇರ್ತೀವಿ.
ಸೊ ಇಲ್ಲಿ ಅಲ್ಲಲ್ಲೇ ಈ ರೀತಿ ಕಚ್ಚ ಹೊಡ್ಕೋಬೇಕು.
ಹಾಗಾಗಿ ಸೊ ನೋಡಿ, ಈಗ ತಿರುಗಿಸಿ ಹೊಲಿಬೇಕಾಗಿರೋದ್ರಿಂದ ನಾವು ಅಲ್ಲಲ್ಲೇ ನಾವು ಈ ರೀತಿ ಕಟ್ ಮಾಡ್ಕೋಬೇಕು.
ಆಮೇಲೆ ಈ ಡಿಸೈನ್ ಏನಿದೆ ಅಲ್ಲ ಫ್ರೆಂಡ್, ಇದನ್ನು ಕಂಪಲ್ಸರಿ ಇಲ್ಲಿ ಕಟ್ ಮಾಡ್ಕೊಬೇಕು ಮೂಲೆ.
ಆಮೇಲೆ ಡಿಸೈನ್ ಏನಿದೆ ಮೂಲೆ ಮೂಲೆ ಅದು ಕಂಪಲ್ಸರಿ ಕಟ್ ಮಾಡ್ಕೊಂಡೇಬೇಕು ಫ್ರೆಂಡ್ಸ್.
ಸೊ ಅದು ಹೊಲಿಗೆ ಏನಿದೆ ಅದು ಕಟ್ಟಬಾರ್ದು, ಆ ರೀತಿ ನೀವು ಕಟ್.
ಆಮೇಲೆ ಇದು ಎಡ್ಜು ಅಷ್ಟೇ, ದಾರ ಕಟ್ಟಾಗದೇ ಇರೋ ರೀತಿ ಸ್ಟಿಚಿಂಗ್ ಏನು ಬಂದಿರುತ್ತಲ್ಲ ಆ ಹೊಲಿಗೆ ಕಟ್ಟಾಗದೇ ಇರೋ ರೀತಿ ಅಲ್ಲಲ್ಲೇ ಈ ರೀತಿ ಕಟ್ಟಿಂಗು ಮಾಡ್ಕೊಳ್ಳೇಬೇಕು. ಸೊ ಆವಾಗ ತಿರುಗಿಸಿ ಹೊಲಿದಾಗ ನೀಟ್ ಫಿನಿಶಿಂಗ್ ಆಗಿ ನಿಮಗೆ ಬರುತ್ತೆ ಹೊಲಿಯೋಕ್ಕೆ, ಇಲ್ಲಾಂದರೆ ಸುಕ್ ಸುಕ್ ಬರುತ್ತೆ, ಆವಾಗ ನೋಡೋಕ್ಕೂ ಚೆನ್ನಾಗೂ ಕಾಣೋದಿಲ್ಲ. ನಾನೀಗ ಇದನ್ನು ತಿರುಗಿಸ್ಕೊತಾ ಇದ್ದೀನಿ. ಮಧ್ಯ ಏನು ಹೋಲಿದೆ ಆ ಒಂದು ಭಾಗದಿಂದ ನೀವು ಬಟ್ಟೆನ ಒಳಗಡೆ ಹಾಕಿ ಈ ರೀತಿ ತಿರುಗಿಸ್ಕೋಬೇಕು. ನೆಕ್ಸ್ಟ್ ಆ ಡಿಸೈನ್ ಏನಿದೆ ಅದನ್ನು ನೀಟಾಗಿ ಫಿನಿಶಿಂಗ್ ಬರೋ ರೀತಿ ಈ ರೀತಿ ಹೊರಗಡೆ ತಗೊಳ್ಳಿ. ಅದು ಎಲ್ಲ ಪರ್ಫೆಕ್ಟಾಗಿ ಸೆಟ್ ಮಾಡ್ಕೊಂಡ್ಮೇಲೆ ನೀವು ಮೇಲ್ಗಡೆ ಕಿನಾರಿ ಸ್ಟಿಚಿಂಗು ಅಥವಾ ಕಾಲು ಇಂಚು ಗ್ಯಾಪಲ್ಲಿ ಹೊಲಿಗೆ ಅನ್ನೋದನ್ನು ಹಾಕಬೇಕು. ನಾನಿಲ್ಲಿ ಕಾಲು ಇಂಚು ಗ್ಯಾಪಲ್ಲೇ ಯಾವಾಗಲೂ ಹೊಲಿಗೆ ಅನ್ನೋದು ಹಾಕ್ತೀನಿ, ಯಾಕಂದರೆ ಫಿನಿಶಿಂಗ್ ಅನ್ನೋದು ಚೆನ್ನಾಗೇ ಕಾಣುತ್ತೆ.
ಹಾಗಾಗಿ ನೋಡಿ, ಇದು ಅಷ್ಟೇ ಕಾಲು ಇಂಚು ಗ್ಯಾಪಲ್ಲೇ ನೀವು ಸ್ಟಿಚಿಂಗು ಕರೆಕ್ಟಾಗಿ ಹಾಕ್ಬಿಟ್ರೆ ಫಿನಿಶಿಂಗ್ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್. ನಾನು ಯಾವಾಗಲೂ ಅಷ್ಟೇ ಬೋಟ್ ನೆಕ್ ಡಿಸೈನು ಯಾವುದೇ ಡಿಸೈನ್ ಆಗಿರಲಿ ಈ ರೀತಿ ತಿರುಗಿಸಿ ಹೊಲಿಬೇಕಾದ್ರೆ ಸ್ವಲ್ಪ ಮೇಯ್ನ್ ಕ್ಲಾತ್ ಏನಿದೆ ಅದನ್ನು ನೀಟಾಗಿ ಇದಕ್ಕೂ ಸೆಟ್ ಮಾಡಿಕೊಂಡು ಹೊಲಿಬೇಕು. ಅವಾಗ ಯಾವುದೇ ರೀತಿ ಸುಕ್ ಸುಕ್ ಅನ್ನೋದು ಬರೋದಿಲ್ಲ ನಿಮಗೆ. ಆಮೇಲೆ ಥ್ರೆಡ್ಡು ಸೇಮ್ ಮೇನ್ ಕ್ಲಾತ್ ಯಾವುದಿದೆಯೋ ಅದೇ ಕಲರೇ ತೊಗೊಂಬಿಟ್ರೆ ಹೊಲಿಗೆ ಬಿದ್ದಿರೋದು ಕೂಡ ಅಲ್ಲಿ ಕಾಣೋದಿಲ್ಲ. ಸ್ವಲ್ಪ ಕಲರ್ ಚೇಂಜ್ ಆದರೂ ನಿಮಗೆ ಕಾಣುತ್ತೆ. ಆ ಕಂಡಾಗಲೂ ಕೂಡ ಕಾಲು ಇಂಚ್ ಗ್ಯಾಪಲ್ಲಿ ಹೊಲಿಗೆ ಬಂದಿರೋದ್ರಿಂದ ಅದು ನೀಟು ನೀಟಾಗೇ ಕಾಣುತ್ತೆ. ಬೇರೆ ಥರ ಸ್ವಲ್ಪ ದಾರ ಕಲರ್ ಚೇಂಜ್ ಆದರೂ ಕೂಡ ನೀಟಾಗೇ ಕಾಣುತ್ತೆ. ನೋಡಿ, ನಾನು ಕಾಲು ಇಂಚು ಗ್ಯಾಪಲ್ಲಿ ಹೊಲಿಗೆ ಹಾಕಿ ಲಾಸ್ಟಿಗೆ ಗಂಟು ಹೊಲಿಗೆ ಹಾಕ್ಕೊಳ್ಳೇಬೇಕು ಕಂಪಲ್ಸರಿ. ಈಗ ಹಾಕ್ಕೊಂಡು ನಾನು ಕಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಇದು ತಿರುಗಿಸಿ ಹೊಲಿಬೇಕು. ಕೆಳಗಡೆ ಏನಿದೆ ಬಟ್ಟೆ ಅದನ್ನು ಸೆಟ್ ಮಾಡ್ಕೊಳ್ಳಿ. ಲೈನಿಂಗ್ ಏನಾದರೂ ಸ್ವಲ್ಪ ಜಾಸ್ತಿ ಇದೆ ಅನಿಸ್ತಿದ್ರೆ ಕಟ್ ಮಾಡ್ಕೊಬೋದು. ಇಲ್ಲಿ ಸಮನಾಗಿ ಇದೆ, ಹಾಗಾಗಿ ನಾನು ಮಿಡ್ ಪಾಯಿಂಟು ಕಟ್ ಮಾಡ್ಕೊಂಡಿದ್ದೀನಿ ಎರಡು ಕ್ಲಾತಿಂದು. ಈ ರೀತಿ ತಿರುಗಿಸ್ಕೊಂಬಿಟ್ಟು ನೀವು ಅರ್ಧ ಇಂಚು ಗ್ಯಾಪು ಹೊಲಿಯೋದಕ್ಕೆ ಅಂತ ಬಿಟ್ಟಿರ್ತೀರಲ್ವ ಕೆಳಗಡೆ, ಹಾಗಾಗಿ ನಾನಿಲ್ಲಿ ಅರ್ಧ ಇಂಚಿಗೆ ಗ್ಯಾಪಲ್ಲೇ ಹೊಲಿಬೇಕು. ಅರ್ಧ ಇಂಚು ಗ್ಯಾಪಲ್ಲಿ ಹೊಲಿಯೋದ್ರಿಂದ ನಿಮಗೆ ಲೆಂತ್ ಏನಿದೆ ಬ್ಯಾಕ್ ಸೈಡು ಅದು ಪರ್ಫೆಕ್ಟಾಗಿ ಬರುತ್ತೆ. ಮೇಲೆ ಅರ್ಧ ಇಂಚು, ಕೆಳಗಡೆ ಅರ್ಧ ಇಂಚು ಅಂತ ಒಂದು ಇಂಚು ಮಾತ್ರ ನಾವು ಆ್ಯಡ್ ಮಾಡಿರ್ತೀವಿ. ಹಾಗಾಗಿ ಅರ್ಧ ಇಂಚು ಗ್ಯಾಪಲ್ಲೇ ಕೆಳಗೂ ಹೊಲಿಬೇಕು. ಮತ್ತು ಮೇಲೆ ಶೋಲ್ಡ್ರ್ ಏನು ಜಾಯಿಂಟ್ ಮಾಡ್ತೀರಲ್ವ ಅಲ್ಲೂ ಕೂಡ ಅರ್ಧ ಇಂಚು ಗ್ಯಾಪಲ್ಲೇ ಹೊಲಿಗೆ ಅನ್ನೋದು ಹಾಕಿದರೆ ನಿಮಗೆ ಎಷ್ಟು ಲೆಂತ್ ಪರ್ಫೆಕ್ಟಾಗಿ ಬೇಕಾಗಿರುತ್ತೋ ಅಷ್ಟೇ ನಿಮಗೆ ಕರೆಕ್ಟಾಗಿ ಸಿಗುತ್ತೆ. ನೋಡಿ, ಈ ಥರ ಹೊಲ್ದಾದ್ಮೇಲೆ ಕಂಪಲ್ಸರಿ ನೀವು ಈ ರೀತಿ ಕಚ್ಚಾ ಹೊಡ್ಕೊಂಬಿಟ್ಟು ತಿರುಗಿಸಿದರೆ ಸುಕ್ಕು ಸುಕ್ಕು ಬರೋದಿಲ್ಲ. ಈಗ ನಾನಿಲ್ಲಿ ಕಾಲು ಇಂಚು ಗ್ಯಾಪಲ್ಲಿ ಹೊಲಿಗೆ ಅನ್ನೋದನ್ನು ಹಾಕ್ತಾಯಿದ್ದೀನಿ. ಈ ನಾರಿ ಸ್ಟಿಚಿಂಗ್ ಆದರೂ ಹಾಕ್ಬೋದು, ಕಾಲು ಇಂಚು ಗ್ಯಾಪಲ್ಲಿ ಹೊಲಿಗೆ ಅನ್ನೋದಾದರೂ ಹಾಕ್ಬೋದು. ಈಗ ಕೆಳಗಡೆ ಕಲ್ಲ ಕಾಲು ಇಂಚು ಗ್ಯಾಪಲ್ಲಿ ಹೊಲ್ದಾದ್ಮೇಲೆ ಸುತ್ತಲೂ ನಾವು ಲೈನಿಂಗ್ ಇನ್ನೂ ಅಟ್ಯಾಚ್ ಮಾಡ್ಕೊಂಡಿಲ್ಲ, ಹಾಗಾಗಿ ಸುತ್ತಲೂ ಕೂಡ ಕಾಲು ಇಂಚು ಗ್ಯಾಪಲ್ಲೇ ಅದು ನೀಟಾಗಿ ಸೆಟ್ ಮಾಡಿಕೊಂಡು ಹೊಲಿತಾ ಹೋಗಬೇಕು. ನಾನೀಗ ಸುತ್ತಲೂ ಹೊಲಿಗೆ ಅನ್ನೋದನ್ನು ಹಾಕ್ಕೊತೀನಿ. ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಯಾಕಂದರೆ ಪ್ರತಿಯೊಂದು ಲೈಕು ಕಮೆಂಟ್ಸು ಏನಿದೆ ನಮಗೆ ಇನ್ನೊಂದು ವೀಡಿಯೋ ಮಾಡೋದಕ್ಕೆ ಪ್ರೋತ್ಸಾಹ ಕೊಟ್ಟಾಗತ್ತೆ. ಹಾಗಾಗಿ ಪ್ರತಿಯೊಂದು ವೀಡಿಯೋದಲ್ಲೂ ನಾವು ಕೇಳ್ಕೊಳ್ಳೋದು ಇಷ್ಟೇ, ನಿಮ್ಮ ಒಂದು ಪ್ರೋತ್ಸಾಹಕ್ಕೆ ನಾವು ವೀಡಿಯೋನ ಹಾಕೋದಕ್ಕೆ ಇಷ್ಟಪಡ್ತೀವಿ ಪ್ಲೀಸ್ ಫ್ರೆಂಡ್ಸ್. ಹಾಗಾಗಿ ಲಾಸ್ಟಿಗೆ ಕಮೆಂಟ್ ಮಾಡೋದು ಬರಲಿಲ್ಲ ಅಂದರೆ ಲೈಕ್ ಆದರೂ ಕೊಡಿ ಅಟ್ಲೀಸ್ಟು. ಸೊ ಅದರಿಂದ ನಮಗೆ ಒಂದು ಇನ್ಸ್ಪಿರೇಷನ್ ಆಗುತ್ತೆ. ನೋಡಿ, ಇದು ಎಕ್ಸ್ಟ್ರಾ ಕ್ಲಾತ್ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಈಗ ಶೋಲ್ಡರ್ ಡ್ರಾಪ್ ಅಂದರೆ ನಾನು ಹಿಂದ್ಗಡೆ ನರಿಗೆ ನರಿಗೆ ಥರ ಬರಬಾರ್ದು ಅಂದರೆ ನೀವು ಅರ್ಧ ಇಂಚು ಅಲ್ಲಿ ಕಟ್ ಮಾಡ್ಕೊಳ್ಳೇಬೇಕು. ಈಗ ಇಲ್ಲಿ ಟಕ್ಸ್ ಹಿಡಿಯೋದಕ್ಕೆ ನಾನು ಐದು ಇಂಚು ಗ್ಯಾಪಲ್ಲಿ ಮಾರ್ಕ್ ಮಾಡಿಕೊಂಡು ಅರ್ಧ ಇಂಚು ಟಕ್ಸ್ ಹಿಡಿತಾ ಇದ್ದೀನಿ. ಮತ್ತು ಮೂರುವರೆ ಇಂಚು ಏನು ಹೈಟ್ ಇದೆ ಅಲ್ಲಿ ನಾನು ಹೊಲಿತಾ ಇದ್ದೀನಿ ಫ್ರೆಂಡ್ಸ್. ಮೂರುವರೆ ನಾಲ್ಕೂವರೆ ಇಂಚ್ವರೆಗೂ ನೀವು ಇಡ್ಬೋದು ಇದು ಟಕ್ಸು. ಸೊ ನಾನು ಮೂರುವರೆ ಇಂಚ್ವರೆಗೂ ಇಟ್ಟಿದ್ದೀನಿ. ಇಲ್ಲಿ ಮೇಲ್ಗಡೆ ಬೋಟ್ ನೆಕ್ ಏನಿದೆ ಅದನ್ನು ನಾವು ಆಮೇಲೆ ಕ್ರಾಸ್ ಪೀಸ್ ಕೊಟ್ಟು ತಿರುಗಿಸ್ತೀನಿ ಫ್ರೆಂಡ್. ನೋಡಿ, ಈ ರೀತಿ ಫಿನಿಶಿಂಗ್ ಬಂದಿದೆ. ಯಾರಿಗಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thanks for watching.